ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ.
ಮಹಿಳೆಯ ಭಾರ ಚೆನ್ನಾಗಿ ಕೇಳಲು ಕಷ್ಟ ಪರಿಹಾರ.
ವಿಶ್ವ ಕುಟುಂಬಿ ನಿರಾಭಾರಿ ಸದ್ಗುರು ಸಾಧು ಚಕ್ರವರ್ತಿ ಶಿವಾನಂದ ಭಾರತಿ ಅಪ್ಪಾಜಿಯವರ ಅಮೃತ ಹಸ್ತದಿಂದ ಶಿಕ್ಷಣ ಸಂಸ್ಥೆಯ ಸುವರ್ಣ ಮಹೋತ್ಸವ ಕಾರ್ಯಕ್ರಮದ ಪೂರ್ವಭಾವಿ ಹಳೆಯ ವಿದ್ಯಾರ್ಥಿಗಳ ಮಹಾಸಭೆಯ ಈ ಉದ್ಘಾಟನಾ ಕಾರ್ಯಕ್ರಮವು ಪೂಜ್ಯರೀವರ ಅಮೃತ ಹಸ್ತದಿಂದ ನಡೀತಾ ಇದೆ. ಅದನ್ನು ನಾವೆಲ್ಲರೂ ಕಣ್ತುಂಬಿಕೊಂಡು ಈ ಶಿಕ್ಷಣ ಸಂಸ್ಥೆಯ ಸುವರ್ಣ ಮಹೋತ್ಸವದ ಸಂಭ್ರಮವನ್ನ ಮುಂದೆ ಕಾಣುವ ಬಯಕೆಯನ್ನು ಹೊತ್ತು ನಾವೆಲ್ಲರೂ ಕೂಡ ತನು ಮನ ಧನದಿಂದ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಎಂದು ಹೇಳುತ್ತಾ, ಪರಮ ಪೂಜ್ಯರ ಆಶೀರ್ವಾದದೊಂದಿಗೆ ಜ್ಯೋತಿ ಬೆಳಗಿಸುವ ಮೂಲಕ ಸುವರ್ಣ ಮಹೋತ್ಸವದ ಸಂಭ್ರಮದ ಸೊಬಗು ಕಾಣ್ತಾ ಇದೆ. ನಾವೆಲ್ಲರೂ ಅದನ್ನು ಮಾಧ್ಯಮ ಶಾಲೆಯ ಕನಸನ್ನು ಹೊತ್ತು ಪ್ರತಿಯೊಂದು ಬಡ ಕುಟುಂಬದ ಮಗು ಕೂಡ ಆಂಗ್ಲ ಮಾಧ್ಯಮ ವಿದ್ಯೆಯನ್ನು ಕಲಿತು ದೇಶದ ಉನ್ನತ ಹುದ್ದೆಗಳನ್ನು ಅಲಂಕರಿಸುವಂಥ ಸೌಭಾಗ್ಯವನ್ನು ಕರುಣಿಸಲು ಪರಮ ಪೂಜ್ಯರು ಅವಕಾಶ
ಕಾರ್ಯಕ್ರಮದ ಪೂರ್ವಭಾವಿ ಸಭೆಗಳು ಹಿಂದಿನ ಸಭೆಗಳ ಯಶಸ್ಸಿಗೆ ಕಾರಣೀಕರ್ತರಾದಂತಹ ಹಾಗೂ ಇಂದಿನ ಈ ಸಭೆಯ ಸೂತ್ರಧಾರಿಗಳಾಗಿರ್ತಕ್ಕಂತಹ ಹಾಗೂ ಮುಂದಿನ ಸಮಾರಂಭಗಳ ಎಡೆಗೆ ನಾವು ಸವೆಸಬೇಕಾದಂತಹ ದಾರಿಗೆ ಮುಂಬೆಳಕಾಗಿರುವಂತಹ ಶ್ರೀ ಪೂರ್ಣಾನಂದ ಭಾರತಿ ಅಪ್ಪಾಜಿ ಅವರ ಪಾದಗಳಿಗೆ ನಮಸ್ಕರಿಸುತ್ತಾ ಹಾಗೂ ಈ ಶಿಕ್ಷಣ ಸಂಸ್ಥೆ ಈ ಆಧ್ಯಾತ್ಮಿಕ ಕೇಂದ್ರವನ್ನು ಕಟ್ಟಿ ಬೆಳೆಸುವಲ್ಲಿ
ಮಾಡಿಕೊಡ್ತೇವೆ ಅಂತ ಹೇಳಿ ಅವರಲ್ಲಿ ಕಳಕಳಿಯಿಂದ ಕೇಳಿಕೊಳ್ತೇವೆ. ಮತ್ತು ಈ ಸಂಸ್ಥೆಗೆ ಆಂಗ್ಲ ಮಾಧ್ಯಮ ಶಾಲೆಯ ವಿದ್ಯಾರ್ಥಿಗೆ ಫಸ್ಟ್ ಯಾರು ಅಡ್ಮಿಷನ್ ಮಾಡ್ತಾರೋ ಬಡ ಹುಡುಗ ಇರಬೇಕು. ಆ ಹುಡುಗನ ಡೊನೇಷನು ಮತ್ತು ಫೀಸು ಸಂಪೂರ್ಣ ಜವಾಬ್ದಾರಿ ನಾನೇ ವಹಿಸ್ಕೊತೀನಿ. ಫಸ್ಟ್ ವಿದ್ಯಾರ್ಥಿ ಇರಬೇಕು, ಬಡ ಹುಡುಗ ಇರಬೇಕು, ಬಡತನದಿಂದ ಬಂದಿರಬೇಕು ಅಂಥವರಿಗೆ ನಾನು ಒಂದು ಹುಡುಗಂದು ಜವಾಬ್ದಾರಿ ತಗೋತೀನಿ. ಮತ್ತೆ ಆ ಕಾರ್ಯಕ್ರಮಕ್ಕೆ ಒಂದು ದಿವಸದ ಪಗಾರ ಒಂದು ತಿಂಗಳು 1 ಲಕ್ಷ ರೂಪಾಯಿ ನಾನು ಕೊಡಲಿಕ್ಕೆ ಅಜ್ಜರಿಗೆ ಹೇಳಿದ್ದೀನಿ. ಮತ್ತು ಆ ಕಾರ್ಯಕ್ರಮಕ್ಕೆ ಬೇಕಾದಂಥ ತರಕಾರಿ ವ್ಯವಸ್ಥೆ ನಮ್ಮ ಹೊಲದಲ್ಲೇ ನಾವು 2 ಎಕರೆದಲ್ಲಿ ಬೆಳೆದು ಸಂಪೂರ್ಣ ಏನು ತರಕಾರಿ ಬೇಕಲ್ಲ ಅದನ್ನು ಬೆಳೀಲಿಕ್ಕೆ ನಾನು ತೀರ್ಮಾನ ಮಾಡಿದ್ದೀನಿ. ಅದನ್ನು ಸಲಕ್ಕೆ ನಾನು ಮಠಕ್ಕೆ ಅಜ್ಜವರಲ್ಲಿ ಕಳ್ಕೊಳ್ಳಿಂದ ಕೇಳ್ಕೊತೇನೆ. ತರಕಾರಿ ಕೊಳ್ಳೋದು ಬೇಡ, ಜಮೀನದಲ್ಲೇ ಬೆಳೆದು ಅಂತ ತಮ್ಮಲ್ಲಿ ವಿನಂತಿಯನ್ನು ಕೇಳ್ಕೊತೇನೆ. ಹೆಚ್ಚಿಗೆ ಮಾತಾಡೋದು ಏನು ಬೇಡ, ಟೈಮ್.
1975ಕ್ಕಿಂತ ಪೂರ್ವದಲ್ಲೇ ನಮ್ಮೂರ ಏನಿತ್ತಪ್ಪ ಅಂತಂದ್ರ ಬಡತನ, ನಿರುದ್ಯೋಗ, ಅಜ್ಞಾನ, ಅಂಧಕಾರ, ಹುಂಬತನ, ಹುಚ್ಚಪ್ಯಾಲಿ ಅದವ್ರ ಕಾಯಂ ಅಂತಾರ. ಇವೆಲ್ಲ ನಮ್ಮ ಹತ್ತರ ಇದು. ಇವೆಲ್ಲ ನಮ್ಮ ಹತ್ತರ ಇದ್ರ ಈ ಎಲ್ಲ ಅಂಧಕಾರಗಳ ಕತ್ತಲೆಯಲ್ಲೇ ಬದುಕುತ್ತಿರುವಂತ ನಮ್ಮನ್ನ ಅಪ್ಪ ಅವ್ರ ಹೆಸರ ಅವ್ರ ಕರ್ತವ್ಯದ ದೃಷ್ಟಿಯಿಂದ ಕವಿಗಳು ಬೇರೆ ಬೇರೆ ಹೆಸರು ಇಟ್ಕೊಂತ ಬಂದ್ರ ಅಜ್ಜ ಅವ್ರಿಗೆ. ಮೊದಲು ಶಿವಾನಂದ ಭಾರತಿ ಅಂದ್ರ, ಆ ನಂತರ ಶ್ರೀ ಗುರು ಶಿವಾನಂದ ಭಾರತೀಶ ಭಾರತೀಶ ಅಂದ್ರ ಅವ್ರ ಕರ್ತವ್ಯಗಳ ಮೇಲೆ. ಅದಕ್ಕ ಆ ಒಂದು ಅವರ ಹೆಸರೇನತ್ತಲ್ಲ ಅದನ್ನ ನಿಮಗೆ ಹೇಳಿದ್ರ ಅಜ್ಜ ಅವ್ರು ಏನು ಮಾಡಿರೋ ನಿಮಗ ತಿಳಿತೈತಿ. ಯಾಕಂದ್ರೆ ನನಗೆ ಟೈಮ ಭಾಳ ಕೊಡೋದಿಲ್ಲ ಅವ್ರ.
ಈ ಸಂಸ್ಥೆಯಲ್ಲಿ ಶಿಕ್ಷಣವನ್ನು ಪಡ್ಕೊಂಡು ಒಂದು ವೃತ್ತಿಯನ್ನ ನಡೆಸಿ ಜೀವನವನ್ನ ನಡೆಸತಕ್ಕಂಥ ಒಬ್ಬ ವ್ಯಕ್ತಿಯಾಗಿ, ಈ ಒಂದು ಸಂಸ್ಥೆಯ ಒಬ್ಬ ವಿದ್ಯಾರ್ಥಿಯಾಗಿ ಮಾತನಾಡಲಿಲ್ಲ ಅಂತಂದ್ರೆ ಎಲ್ಲೋ ತಪ್ಪಾಗ್ತದೆ ಅಂತ ನನಗನ್ನಿಸ್ತದೆ. ನಮ್ಮ ಗಂಗೇಗೌಡ ಸರ್ ಭಾಳ ಚೆನ್ನಾಗಿ ಮಾತಾಡಿದ್ದಾರೆ. ನಿಜವಾಗಿಯೂ ನಾವು ಈ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಮಾಡಲಿಲ್ಲ ಅಂತಂದ್ರೆ ಎಲ್ಲೋ ಒಂದು ಕಡೆ ನಾವು ಶಿಕ್ಷಣ ಕಲಿಯುವುದಾಗಿತ್ತು, ಸಂಸ್ಕಾರದಿಂದ ವಂಚಿತ ಆಗ್ತಿದ್ದೀವಿ ಅಂತ. ಶಿಕ್ಷಣದೊಂದಿಗೆ ಸಂಸ್ಕಾರವನ್ನ ನೀಡಿದಂಥ ಆ ಸಂಸ್ಥೆಯ, ಶಿಕ್ಷಣ ಸಂಸ್ಥೆಯ ಋಣ ಎಂದೆಂದಿಗೂ ಮರೆಯಲಾಗದು, ಎಂದೂ ಮರೀಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನಿಸ್ತದ. ಯಾಕೆ ಅಂತಂದ್ರೆ ಇವತ್ತ ನಾನು ಸಹಾಯಕ ನಿರ್ದೇಶಕ ಮಧ್ಯಾಹ್ನ ಉಪಹಾರ ಯೋಜನೆಯಲ್ಲಿ ಗೋಕಾಕದಲ್ಲಿ ಕೆಲಸ ಮಾಡ್ತಾ ಸರ್. ಎಲ್ಲಿ ನೋಡಿದ್ರು ನಮ್ಮ ಇಂಚಿನ ಮಠದಲ್ಲಿ ಕಲ್ತಕ್ಕಂಥ ಶಿಕ್ಷಕರು ಭಾಳ ಸಿಗ್ತಾರೆ ನನಗೆ. ಯಾವುದೇ ಊರಿಗೆ ವಿಸಿಟ್ ಹೋದ್ರು ಸರ ಏನಾಗ್ತದೆ ಅಂದ್ರೆ, ಅಪ್ಪಾಜಿಯವರ ಸಂಸ್ಥೆಯಲ್ಲಿ ಕಲಿತಂತಹ ಗುರುಗಳು ನಮ್ಗೆ ಸಿಗ್ತಾರೆ. ಇವತ್ತು ಕರ್ನಾಟಕ ರಾಜ್ಯದ ಯಾವುದೇ ಮೂಲೆಗೆ ಹೋಗ್ರಿ ನೀವು, ಇಂಚಲ ಮಠದಲ್ಲಿ ಶಿವಾನಂದ ಭಾರತಿ ಶಿಕ್ಷಣ ಸಂಸ್ಥೆಯಲ್ಲಿ ಕಲಿತಂತಹ ನಮ್ಮ ಗುರುಗಳು ಸಿಗ್ತಾರೆ. ಅಷ್ಟೇ ಅಲ್ಲದೆ ವಿವಿಧ ಇಲಾಖೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ಬಂಧುಗಳು ಸಿಗ್ತಾರೆ ಅಂತಂದ್ರೆ. ಇದು.